Hi hello friends, welcome back to my YouTube channel. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ನಾನು ಇವತ್ತು ನಿಮಗೆ ತಿಳಿಸ್ತಿರೋ ಹಾಗೆ ತಮ್ಲೈನಲ್ಲೇ ನೋಡಿದ್ದೀರಾ ಯಾವ ಟಾಪಿಕ್ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ಫ್ರೆಂಡ್ಸ್, ನಾನು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೆ ಮಗು ಕಾಣಿಸ್ತಿಲ್ಲ ಅಂತ ಹೇಳಿದರು. ಸ್ಕ್ಯಾನಿಂಗಲ್ಲಿ ಇನ್ನೂ ಮಗು ಶೋ ಆಗ್ತಿಲ್ಲ ಅಂತ ಹೇಳಿದರು. ನಾನು ಫಸ್ಟು Baby ಮಾ ಫಸ್ಟ್ Baby ಆಗಿದೆಯಲ್ಲ ನನಗೆ ಕಿರಣ್, ಪ್ರದೀಪ್ ಕಿರಣ್ ಅಂತ ಇದ್ದರು ದೀಪಾಂಜಲಿ ನಗರ, ಅಲ್ಲೇ ನಾವು ತೋರಿಸ್ತಾ ಇದ್ದೋ. ಸೊ ಅವರೇ ನಾ ಅವರು ನನಗೆ ಈ ಥರ ಕನ್ಫರ್ಮ್ ಆಗಿದೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಹೋಗಿದ್ದೋ. ಸೊ ಅದಕ್ಕೆ ಅವರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ವಿಜಯನಗರ ಹತ್ರ ವಿಜಯನಗರ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಅಲ್ಲಿ ಬರ್ಕೊಟ್ಟಿದ್ರು. ಸೊ ಅಲ್ಲಿ ಸ್ಕ್ಯಾನಿಂಗ್ ಇದೆ ಅಂತ ಅಂದ್ಬಿಟ್ಟು ಬರ್ಕೊಟ್ಟಿದ್ರು, ನಾವು ಅಲ್ಲಿ ಹೋಗಿದ್ದು. ಫಸ್ಟ್ ಸ್ಕ್ಯಾನಿಂಗ್ ಅಲ್ಲೇ ಮಾಡಿಸಿದ್ದು. ಬಟ್ ಅವ್ರು ಏನಂದರು ಅಂದರೆ, ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ ಕನ್ಫರ್ಮ್ ಆಗಿದೆಯಾ, ನೀವು ನೋಡ್ಕೊಂಡಿದ್ರಾ ಅಂತ ಎಲ್ಲ ಎರಡು ಮೂರು ಥರ ಕೇಳಿದ್ರು. ಬಟ್ ನನಗೂ ತುಂಬ ಭಯ ಆಗಿತ್ತು. ಆಮೇಲೆ ಒಂದು ಸಲ ನೀವು ಎಸ್ ಸಿ ಜಿ ಅಂತ ಬರುತ್ತೆ, ಅದರಲ್ಲಿ ಟೆಸ್ಟ್ ಮಾಡಿ ನೋಡಿ, ಇನ್ನೂ ಮಗು ಕನ್ಫರ್ಮ್ ಆಗಿಲ್ಲ, ಇನ್ನೂ ಶೋ ಆಗ್ತಿಲ್ಲ ಅಂತ ಹೇಳಿದರು. ಸೊ ಅದಕ್ಕಾಗಿ ಹೌದಾ ಸರಿ ಅಂತ ಅಂದ್ಬಿಟ್ಟು ನಾವು ಪ್ರದೀಪ್ ಕಿರಣ್ ಬರ್ಕೊಟ್ಟಿದ್ರಲ್ಲ ಸ್ಕ್ಯಾನಿಂಗ್ಗೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲೇ ಹೋಗಿದ್ದು. ಹೋದ್ಮೇಲೆ ಈ ಥರ ಹೇಳ್ತಾ ಇದ್ದಾರೆ ಅಂತ ನಾವು ತೋ ಹೇಳ್ದೋ. ಆಮೇಲೆ ಅವರು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿದ್ರು. ಬಟ್ ಅವ್ರು ಏನು ಹೇಳಬೇಕಾಗಿತ್ತು ಅಂದರೆ, ಇನ್ನೊಂದು ವೀಕು ಇಲ್ಲಾಂದರೆ ಟೂ ವೀಕ್ಸ್ ವೆಯ್ಟ್ ಮಾಡಿ ನೋಡಿ, ಆಮೇಲೆ ಬೇಕಂದರೆ ಏನೂ ಆಗಿಲ್ಲ ಅಂದರೆ ಮುಂದಕ್ಕೆ ಏನಾದರೂ ಮಾಡಿದ್ರೆ ಆಯಿತು ಅಂತ ಹೇಳೋಣ ಅಂತ ಹೇಳ್ಬೇಕಾಗಿತ್ತು. ಬಟ್ ಅವ್ರು ಏನು ಹೇಳಿದ್ರು ಅಂದರೆ, ಓ ಹೌದು ಇನ್ನೂ ಆಗಿಲ್ಲ, ಸುಮ್ಮನೆ ಯಾಕೆ ಅದೆಲ್ಲ ಅಂತ ಹೇಳ್ಬಿಟ್ಟು ಅವರು ಏನೇನೋ ಹೇಳ್ಬಿಟ್ಟು, ಅಂದರೆ ಪೀರಿಯಡ್ ಆಗೋ ಥರ ಟ್ಯಾಬ್ಲೆಟ್ ಕೊಡ್ತೀನಿ, ಅದನ್ನು ತೊಗೊಳ್ಳಿ, ಮತ್ತು ಟಾನಿಕ್ ಕೂಡ ಕೊಡ್ತೀನಿ, ಅದನ್ನು ತೊಗೊಳ್ಳಿ ಅಂತ ಹೇಳಿಬಿಟ್ಟು ನಮಗೆ ಸಜೆಷನ್ ಮಾಡಿದ್ರು. ಮತ್ತು ಆಯಿತು ಅಂತ ಅಂದ್ಬಿಟ್ಟು ನಾನು ಎಲ್ಲ ಸರಿ, ಆಮೇಲೆ ಇಂಜೆಕ್ಷನ್ ಕೂಡ ಕೊಟ್ಬಿಟ್ಟಿದ್ರು ಅವರು. ಆಯ್ತು ಅಂದ್ಬಿಟ್ಟು ಇಂಜೆಕ್ಷನ್ ಕೂಡ ಹಾಕಿಸ್ಕೊಂಡಿದ್ದೆ. ನಾನು, ನಮ್ಮಮ್ಮ ಮತ್ತು ನನ್ನ ಮಗ ಮೂರು ಜನ ಹೋಗಿದ್ದು. ಆಮೇಲೆ ಇಂಜೆಕ್ಷನ್ ಎಲ್ಲ ಆದಮೇಲೆ ಅವರು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು ಪೀರಿಯಡ್ ಆಗೋ ಥರ. ಆಮೇಲೆ ನಮ್ಮ ಹಸ್ಬೆಂಡಿಗೆ ಕಾಲ್ ಮಾಡಿ ಕೇಳಿದೆ, ಈ ಥರ ಹೇಳ್ತಾ ಇದ್ದಾರೆ ಟ್ಯಾಬ್ಲೆಟ್ ತೊಗೊಳ್ಳಾ ಬೇಡವಾ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ ಹೇಳಿದ್ದೆ. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ಸರಿ ಆಯಿತು ವೆಯ್ಟ್ ಮಾಡೋಣ ಅಂತ ಅವರು ಹೇಳಿದರು. ಆಮೇಲೆ ನಾನೇನು ಟ್ಯಾಬ್ಲೆಟ್ ಏನು ತೊಗೊಳಕ್ಕೆ ಹೋಗಿಲ್ಲ, ಬರೀ ಇಂಜೆಕ್ಷನ್ ಮಾತ್ರ ತೊಗೊಂಡಿದ್ದು. ಮತ್ತು ಅದೇ ರಿಪೋರ್ಟ್ ಇತ್ತಲ್ಲ ಶ್ರೀನಿವಾಸಲ್ಲಿ ಮಾಡಿಸಿದ್ದು. ಸೊ ಅದಕ್ಕೆ ಇಲ್ಲಿ ನಮ್ಮಮ್ಮ ಹೇಳಿದರು, ಇಲ್ಲೇ ಇನ್ನೊಂದು ಎರಡು ಮೂರು ಡಾಕ್ಟ್ರ್ ಹತ್ರ ಕೇಳೋಣ, ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿದರು. ಅವರು ಇದೇ ರೀತಿ ಹೇಳಿದ್ರೆ ತೊಗೊಬಿಡು ಪೀರಿಯಡ್ ಆಗೋ ಥರ ಮಾತ್ರೆನ, ಇಲ್ಲ ಅವ್ರೇನಾದರೂ ಬೇರೆ ಥರ ಹೇಳಿದ್ರೆ ನೋಡೋಣ ಅಂತ ಅಂದ್ಬಿಟ್ಟು ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಇಲ್ಲಿ ಗಿರಿನಗರ ಅವಳಳ್ಳಿ ಇದೆಯಲ್ಲ, ಅಲ್ಲಿ ರಾವ್ ಅಂತ ಇದ್ದಾರೆ, ರಾವ್ ಕ್ಲಿನಿಕ್ಕು, ಅಲ್ಲಿ ಹೋಗಿದ್ದು. ಮತ್ತು ಸುಷ್ಮಾ ಕ್ಲಿನಿಕ್ ಅಂತ ಒಬ್ಬರು ಲೇಡಿ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಕೂಡ ಹೋಗಿದ್ದು. ಅದಕ್ಕೆ ಅವರಿಬ್ಬರು ಹೇಳಿದ್ದು ಒಂದೇ, ಪರವಾಗಿಲ್ಲ ಇನ್ನೊಂದು ಇನ್ನೊಂದು ವೀಕು ವೆಯ್ಟ್ ಮಾಡಿ ನೋಡಿ, ಆಮೇಲೆ ಬೇಕಂದರೆ ಸುಮ್ಮನೆ ಇದೆಲ್ಲ ರಿಸ್ಕ್ ಎಲ್ಲ ಮಾಡೋದು ಬೇಡ, ಅದರಲ್ಲಿ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಒಂದು ಸಲ ಚೆಕ್ ಮಾಡಿದ್ಮೇಲೆ ಕನ್ಫರ್ಮ್ ಬಂದಮೇಲೆ ಟೂ ಲೈನ್ ಬಂದಮೇಲೆ ಅದು ಕನ್ಫರ್ಮ್ ಆಗಿರುತ್ತೆ ಅಂತಲೇ ಅರ್ಥ, ಸುಮ್ಮನೆ ಯಾಕೆ ರಿಸ್ಕ್ ತೊಗೋತೀರಾ, ಇನ್ನೊಂದು ವೀಕ್ ವೆಯ್ಟ್ ಮಾಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಲೇಡಿ ಅವರು ಹೇಳಿದ್ರು. ಆಮೇಲೆ ಆಯಿತು ಅಂದ್ಬಿಟ್ಟು ಬಂದು ಮತ್ತು ಇಲ್ಲಿ ಡಾಕ್ಟ್ರ್ ಹತ್ರ ರಾವ್ ಕ್ಲಿನಿಕ್ ಹತ್ರನೂ ಕೇಳಿದ್ದು, ಅವರು ಹಾಗೆ ಹೇಳಿದರು, ನಿಮ್ಗೆ ಹಂಗೂ ಡೌಟ್ ಇದ್ದರೆ ಎಸ್ ಸಿ ಜಿ ಅಂತ ಬರುತ್ತೆ, ಅದರಲ್ಲಿ ಚೆಕ್ ಮಾಡಿಸಿ ನೋಡಿ, ಅದರಲ್ಲಿ ಏನಾದ್ರೂ ಜಾಸ್ತಿ ಬರಬೇಕು, ಜಾಸ್ತಿ ಬಂದರೆ ಕನ್ಫರ್ಮ್ ಆಗಿದೆ ಅಂತ. ಬಟ್ ಅದು ಕಾಸ್ಟ್ಲಿ ಆಗುತ್ತೆ, ಒಂದು ಎಂಟು ಏಳರಿಂದ ಎಂಟು ಸಾವಿರ ಆಗುತ್ತೆ, ಕಾಸ್ಟ್ಲಿ ಆಗುತ್ತೆ ಅದು. ಅದು ಮಾಡ್ಸೋಕ್ಕಾಗಲ್ಲ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡ್ತೀನಿ ಅಂದರೆ ಬೇಕಂದರೆ ವೆಯ್ಟ್ ಮಾಡ್ಬೋದು ಅಂತ ಹೇಳಿದರು. ಸರಿ ಆಯಿತು, ಸುಮ್ಮನೆ ಯಾಕೆ ಅದೆಲ್ಲ ರಿಸ್ಕ್ ತೊಗೊಳೋದು ಅಂದ್ಬಿಟ್ಟು ನಾವು ಒಂದು ವೀಕ್ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ದೋ. ವೆಯ್ಟ್ ಮಾಡಾದಮೇಲೆ ಮತ್ತು ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಟ್ಯೂಬಲ್ಲಿ ಹೋಗ್ಬಿಡುತ್ತೆ, ಟ್ಯೂಬಲ್ಲಿ ಹೋಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರು ಲೇಡಿ ಡಾಕ್ಟ್ರು. ಅಂದರೆ ಪ್ರೆಗ್ನೆನ್ಸಿ ಈ ಥರ ಕನ್ಫರ್ಮ್ ಆದಮೇಲೂ ತೋರಿಸುತ್ತೆ, ಬಟ್ ಅದು ಗರ್ಭಕೋಶದಲ್ಲಿ ಹೋಗಿರಲ್ಲ, ಇನ್ನೊಂದು ಪಕ್ಕದಲ್ಲಿ ಟ್ಯೂಬ್ ಇರುತ್ತೆ, ಟ್ಯೂಬಲ್ಲಿ ಹೋದರೆ ತೊಂದರೆ ಆಗುತ್ತೆ, ಅದು ಕೂಡ ಟೆಸ್ಟ್ ಮಾಡಿಸ್ಕೋಬೇಕಾಗುತ್ತೆ ಅಂತ ಹೇಳಿದರು. ಸೊ ಹೌದಾ ಅಂತ ಅಂದ್ಬಿಟ್ಟು ನನಗೆ ಇದ್ದಿದ್ದು ಜಾಸ್ತಿ ಗಾಬರಿ ಆಗೋಯಿತು. ಅವರು ಟ್ಯೂಬ್ ಅಂತ ಹೇಳ್ಬಿಟ್ರಲ್ಲ, ನಂದು ಫಸ್ಟ್ ಪ್ರೆಗ್ನೆನ್ಸಿಲಿ ಏನು ಯಾ ಈ ಥರ ಯಾವುದೂ ಏನೂ ಇರಲಿಲ್ಲ. ಸೊ ನನಗೆ ಅಷ್ಟು ಐಡಿಯಾನೂ ಕೂಡ ಇರಲಿಲ್ಲ. ಆಮೇಲೆ ಟ್ಯೂಬ್ ಅಂದ್ಬಿಟ್ರಲ್ಲ ಅಂದ್ಬಿಟ್ಟು ನನಗೂ ಭಯ ಆಯಿತು. ಆಮೇಲೆ ನಮ್ಮ ಅಮ್ಮಂಗೂ ಭಯ ಆಯಿತು. ಆಮೇಲೆ ನಮ್ಮ ಅಮ್ಮನೂ ಯಾವ್ದ್ಯಾವುದೋ ದೇವರೆಲ್ಲ ಕೇಳಿದ್ರು. ಅಂದರೆ ಹಂಗೆ ಮನಸ್ಸಲ್ಲೇ ಬೇಡ್ಕೊಂಡ್ರು, ಏನೂ ಆಗದೆ ಇದ್ದರೆ ಸಾಕಪ್ಪ, ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ನಾವು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ, ಅಷ್ಟು ದಿನನೇ ವೆಯ್ಟ್ ಮಾಡಿದ್ವಿ. ಇನ್ನೊಂದು ವೀಕಿಗೆ ಏನು ಅಂತ ಅಂದ್ಬಿಟ್ಟು ನಾವು ಇನ್ನೊಂದು ವೀಕ್ ವೆಯ್ಟ್ ಮಾಡ್ದೋ. ವೆಯ್ಟ್ ಮಾಡಾದ್ಮೇಲೆ ಸರಿ ಅಂತ ಅಂದ್ಬಿಟ್ಟು ಮತ್ತೆ ಪ್ರೆಗ್ನೆನ್ಸಿ ಕಿಟ್ ತೊಗೊಂಡು ಮತ್ತೆ ಟೆಸ್ಟ್ ಮಾಡಿಕೊಂಡೆ. ಅವಾಗ ಸ್ವಲ್ಪ ಇನ್ನೂ ಡಾರ್ಕಾಗೆ ಬಂತು ಟೂ ಲೈನು. ಡಾರ್ಕಾಗಿ ಬಂದಮೇಲೆ ನಮ್ಮದು ಲೇಡಿ ಡಾಕ್ಟ್ರ್ ಅಂತ ಇದ್ರಲ್ಲ ಸುಷ್ಮಾ ಹತ್ರ, ಅವ್ರ ಹತ್ರನೇ ಹೋಗಿದ್ದು. ಪ್ರದೀಪ್ ಕಿರಣ್ ಹತ್ರ ಹೋಗಲಿಲ್ಲ. ಅವ್ರು ಏನೇನೋ ಹೇಳಿಬಿಟ್ಟು ಮತ್ತು ಅವರು ಇಂಜೆಕ್ಷನ್ ಕೂಡ ಕೊಟ್ಬಿಟ್ಟಿದ್ರಲ್ಲ, ಸೊ ಭಯ ಆಗಿತ್ತು, ಅದಕ್ಕೆ ಅಲ್ಲಿ ಹೋಗಲಿಲ್ಲ. ಮತ್ತು ಇವರು ಸುಷ್ಮಾ ಡಾಕ್ಟ್ರ್ ಇದ್ರಲ್ಲ, ಲೇಡಿ ಡಾಕ್ಟ್ರು, ಅವ್ರ ಹತ್ರನೇ ಹೋಗಿದ್ದು. ಅವರು ಸರಿ ಅಂತ ಅಂದ್ಬಿಟ್ಟು ಡೆಲ್ಟಾಗೆ ಬರ್ಕೊಟ್ಟಿದ್ರು, ಡೆಲ್ಟಾದಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ರು. ನಾನು ನಮ್ಮ ಹಸ್ಬೆಂಡ್ ಹೋಗಿದ್ದೆ ಡೆಲ್ಟಾಗೆ. ಡೆಲ್ಟಾದಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದು ಆಮೇಲೆ ಅವ್ರು ಏನಂತಂದರು ಅಂದರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಮಗುನೂ ಇದೆ, ಬಟ್ ಹಾರ್ಟ್ ರೇಟ್ ಇನ್ನೂ ಬಂದಿಲ್ಲ, ಇನ್ನೊಂದು ತ್ರೀ ವೀಕ್ಸ್ ಆಗಬೇಕು, ಹಾರ್ಟ್ ರೇಟ್ ಬರಬೇಕು ಅಂದರೆ ಮಗುಗೆ ಒಂದು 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 ತಿಂಗಳು ಆಗಬೇಕು ಅಂತ ಹೇಳಿದರು. ಸರಿ ಇನ್ನೊಂದು ನೆಕ್ಸ್ಟ್ ವಾರ ಬನ್ನಿ ಅಂತ ಹೇಳಿದರು. ಆವಾಗಲೂ ಕೂಡ ಆಯಿತು ಅಂತ ಅಂದ್ಬಿಟ್ಟು ಆವಾಗಲೂ ನಾನು ಅಂದ್ಕೊಂಡೆ ಎಲ್ಲ ಬಂದೈತಿ, ಇವಾಗ ಪ್ರೆಗ್ನೆನ್ಸಿನ ಕನ್ಫರ್ಮ್ ಆಗಿದೆ, ಹಾರ್ಟ್ ರೇಟ್ ಒಂದಲ್ವ, ಹಾರ್ಟ್ ರೇಟೂ ಹಂಗೆ ಇದಾಗಲಿ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಬಂದು. ಆಮೇಲೆ ನೆಕ್ಸ್ಟು ಆಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ಸತಿಗೆ ಬರ್ಕೊಟ್ಟಿದ್ರು. ಆವಾಗ ಹೋಗಿದ್ದು. ಆವಾಗ ಮೂರನೇ ಮೂರು ತಿಂಗಳಾಗಿತ್ತು. ಮೂರು ತಿಂಗಳಾಗಿದ್ದಾಗ ಆವಾಗ Baby ಕೂಡ ಚೆನ್ನಾಗೇ ಗ್ರೋತ್ ಆಗಿರುತ್ತಲ್ಲ, ಸೊ ಗೊತ್ತಾಗುತ್ತೆ. ಆವಾಗ ಹಾರ್ಟ್ ರೇಟ್ ಕೂಡ ಬಂತು, ಮತ್ತು ಬೇಬಿದು ಫೋಟೋಸ್ ಪಿಕ್ಚರ್ಸ್ ತೋರಿಸ್ತಾರಲ್ಲ, ಅದರಲ್ಲೂ ಕೂಡ ಶೋ ಆಗಿತ್ತು. ಆವಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಹೆಂಗೋ ಅಂದರೆ ನಾವೇನು ಇದು ಮಾಡ್ಕೊಂಡಿರಲಿಲ್ಲ, ಆದ್ರೂ ಹೆಂಗೋ ಆಯ್ತಲ್ಲ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಆಮೇಲೆ ಅಂದರೆ ಆಮೇಲೆ ಸುಮ್ಮನೆ ಆಗಿಬಿಟ್ಟು ಅದರಲ್ಲೂ ಶೋ ಆಯ್ತಲ್ಲ ಅಂದ್ಬಿಟ್ಟು ಆಮೇಲೆ ಮಾಮೂಲಿ ಇವ್ರ ಹತ್ರ ತೊಗೊಂಡೋಗಿದ್ದೆ ಸ್ಕ್ಯಾನಿಂಗ್. ಅಂದರೆ ಅವರು ಸ್ಕ್ಯಾನಿಂಗ್ ಮಾಡುವಾಗ ಏನೂ ಹೇಳಿರಲ್ವಲ್ಲ ನಮಗೆ. ಸೊ ಆಮೇಲೆ ನಾವು ಚೆಕಪ್ ತೋರಿಸ್ಕೊತೀವಲ್ಲ, ಅಲ್ಲೇ ಲೇಡಿ ಡಾಕ್ಟರ್ ಹತ್ರ ತೊಗೊಂಡೋಗಿ ತೋರಿಸಿದ್ದಕ್ಕೆ ಆ ಪರವಾಗಿಲ್ಲ ಕನ್ಫರ್ಮ್ ಆಗಿದೆ ಅಂತ ಅಂದ್ಬಿಟ್ಟು ಮಾಮೂಲಿ ಟ್ಯಾಬ್ಲೆಟ್ಸ್, ವಿಟಮಿನ್ದು, ಐರನ್ದು, ಕಾಲಿಕ್ ಅವೆಲ್ಲ ಇರುತ್ತಲ್ಲ, ಅದೆಲ್ಲ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಅವರು ಬರ್ಕೊಟ್ಟಿದ್ರು. ಅದನ್ನು ನಾನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಕಂಟಿನ್ಯೂ ಮಾಡಿಕೊಂಡು ಹಂಗೆ Baby ಗ್ರೋತ್ ಎಲ್ಲ ಆಯಿತು. ಇವಾಗ ನನಗೆ ಸೆವೆನ್ ಮಂತ್ ಆಗಿದೆ. ಸೆವೆನ್ ಮಂತ್ ಅಂದರೆ ಈ ಟ್ವೆಂಟಿ ಫೋರ್ತ್ಗೆ ಸೆವೆಂತ್ ಕಂಪ್ಲೀಟ್ ಆಗುತ್ತೆ. ಸೆವೆನ್ ಮಂತದ್ದು ಸ್ಕ್ಯಾನಿಂಗ್ ಮಾಡಿಸಿಲ್ಲ. ಸೆವೆನ್ ಮಂತ್ ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ ಅದ್ರದ್ದು ಕೂಡ ವೀಡಿಯೋ ಹಾಕ್ತೀನಿ ನೋಡಿ. ಸೆವೆನ್ ಮಂತಲ್ಲಿ Baby ಗ್ರೋತು ಮತ್ತು ಹಾರ್ಟ್ ರೇಟು ಏನು ಎತ್ತ, ಯಾವ ಹಾಸ್ಪಿಟಲ್, ಮತ್ತು ನಾನು ಎನ್ ಆರ್ ಕಾಲೋನಿ ಅಂತ ಇದೆ, ಅಲ್ಲಿ ಹೋಗ್ತೀನಿ ಹೆರಿಗೆಗೆ, ಅದ್ರದ್ದು ಎಲ್ಲ ಹಾಕ್ತೀನಿ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, bye. ಮತ್ತು ಅದ್ರದ್ದು ನಾನು ತ್ರೀ ಮಂತ್ಸ್ದು ತೋರಿಸಿದ್ನಲ್ಲ, ಅದು Baby ದು Baby ದು ಹೇಗಿದೆ ಅಂತ ಬೇಕಂದರೆ ತೋರಿಸ್ತೀನಿ ನೋಡಿ ತೋ ಪಿಕ್ಚರ್ಸು.
ಇಲ್ಲಿ ನೋಡಿ, ಇದು ಅದೇ ಒನ್ ವೀಕ್ ವೆಯ್ಟ್ ಮಾಡಿ ನೋಡಿ ಅಂತ ಹೇಳಿದ್ರಲ್ಲ, ಆವಾಗ ವೆಯ್ಟ್ ಮಾಡಿ ನೋಡಿದಾಗ ಈ ಥರ ಬಂದು ಬಂದಿತ್ತು. ಅದೇ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ ಮಾತ್ರ ಹೇಳಿದರು. ಅದಾದಮೇಲೆ ಇನ್ನೊಂದು ವೀಕ್ ವೆಯ್ಟ್ ಮಾಡಿ ಹಾರ್ಟ್ ರೇಟ್ ಬರಬೇಕು ಅಂತ ಹೇಳಿದ್ರಲ್ಲ, ಆವಾಗ ಮಾಡಿಸಿದಾಗ ಈ ರೀತಿ Baby ಶೋ ಆಗಿತ್ತು. ಸೊ ನನಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿದ ತಕ್ಷಣ ನನಗೆ ಕನ್ಫರ್ಮ್ ಆಯಿತು, ಓ ಮಾಮೂಲಿ ಏನಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡು ನಾನು ಸಮಾಧಾನ ಮಾಡಿಕೊಂಡು ಆಮೇಲೆ ಚೆಕಪ್ಗೆ ಹೋಗಿರ್ತೀವಲ್ಲ, ಅಲ್ಲಿ ಹೋಗಿ ಕೇಳಿದ್ದಕ್ಕೆ ಅವರು ಕೂಡ ಭಯ ಬೀಳಬೇಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡಿ ಅಂತ ಹೇಳಿದರು. ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದು.
ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಫ್ರೆಂಡ್ಸ್. ಮತ್ತು ಹಾಗೆ ನನಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನು ನಾನು ಇವಾಗ ಸೆವೆನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟು ಅದೆಲ್ಲ ಹಾಕ್ತೀನಿ, ಮತ್ತು ಡೆಲಿವರಿದೆಲ್ಲ ಹಾಕ್ತೀನಿ, ಮತ್ತು Bananthi ದು ಮತ್ತು ಮಗುದು ಎಲ್ಲ ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಹಾಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, bye. Keep watching and keep smiling. Bye.